ನಮಸ್ಕಾರ ಕರ್ನಾಟಕ ರೇಣುಗಾಸ್ವಾಮಿ ಕೊಲೆ ನಿಜವಾಗ್ಲೂ ನಮ್ಮೆಲ್ಲರಿಗೂ ಆತಂಕವನ್ನ ಹುಟ್ಟಿಸಿದೆ ಏನೇ ಇರ್ಬೋದು ಏನೋ ಸಣ್ಣ ಪುಟ ಮೆಸೇಜ್ ಕಳಿಸ್ದ ಅವಳು ಪವಿತ್ರ ಗೋಡೆಗೆ ಇವನು ಹುಡುಗ ದರ್ಶನ ಸ್ವಲ್ಪ ತಿಕ್ಲಾ ಸ್ನೇಹಿತಿಗೆ ಕೆಟ್ಟ ಮೆಸೇಜ್ ಕಳ್ದ್ಬಿಟ್ಟ ಅಂತ ಏನೋ ಕರ್ಕಂಬ ಅಂತ ಹೇಳಿ ಏಟ್ ಹೊಡೆದವ್ ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ನಿಜವಾದ ಟ್ವಿಸ್ಟ್ ಏನು ಅಂತಂದ್ರೆ ಕೇಸ್ಗೆ ಈ ಒಂದು ಕೇಸನ್ನ ಈ ಒಂದು ಕೇಸಲ್ಲಿ ನಿಜವಾಗ್ಲೂ ಕೊಲೆ ಮಾಡಿದವನು ಎ ತರ್ಟಿನ್ ದೀಪಕ್ ಯಾಕೆ ವಿಚಾರ ಇಷ್ಟು ಗಟ್ಟಿಯಾಗಿ ಹೇಳ್ತಾ ಇದೀನಿ ಅಂತಂದ್ರೆ ರಮಾಕಾಂತು ಟಿ ವಿ ಫೈ ರಮಾಕಾಂತು ಒಂದು ಹಿಂಟನ್ನು ಕೊಡ್ತಾ ಇದ್ರು ಪ್ರತಿ ಬಾರಿ ನ್ಯೂಸ್ ಮಾಡಿದಾಗ ರೇಣುಕಾ ಸ್ವಾಮಿ ಒಬ್ಬ ಶಾಸಕನ ಅಕ್ಕನ ಮಗ ಇದಾನೆ ಅಂತ ನಮ್ಗ ಅವಾಗ ಗೊತ್ತಾಗಿದ್ದು ಎ ತರ್ಟಿನ್ ದೀಪಕ್ ಅಂತ ಶಾಸಕನ ಕೈವಾಡ ಇದೆ ಐದು ಕೋಟಿ ಆಫರ್ ಕೊಟ್ರು ಅಂತ ಅಲ್ಲಿಗೆ ರಮಾಕಾಂತು ಟಿ ವಿ ಫೈ ರಮಾಕಾಂತು ಅವ್ರ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಲ್ಲಿ ರಿವೀಲ್ ಆಗಿದೆ ಇದರಲ್ಲಿ ನಾವು ಅವನ್ಕೊಂಡ್ವಿ ಎ ತರ್ಟಿನ್ ದೀಪಕ್ ಏನೋ ದೊಡ್ಡ ಕೈವಾಡ ಇದೆಯಲ್ಲ ಗುರು ಆಮೇಲೆ ಮುನೀದ್ ಏನ್ ಕೆಲಸ ಮುನೀದಿಗೂ ಈ ಸ್ವಾಮಿ ಕೊಲೆಗೂ ಏನ್ ಸಂಬಂಧ ಅಂತ ಎಲ್ಲ ಈ ಒಂದು ಮಾಧ್ಯಮ ಟಿ ವಿ ಫೈ ರಿವೀಲ್ ಮಾಡಿದ್ರ ಜಾಡಿಕ್ಕಿ ಓಡ್ರಿ ರಮಾಕಾಂತ್ ಗೆ ತುಂಬಾ ಥ್ಯಾಂಕ್ಸು ನಮ್ಮ ಇನ್ವೆಸ್ಟಿಗೇಷನ್ ಶುರುವಾಗಿದ್ದೆ ರಮಾಕಾಂತ್ ಕೊಟ್ಟಂತ ಲೀಡಿಂದ ಟಿ ವಿ ಫೈ ರಮಾಕಾಂತ್ ಅವ್ರು ಕೊಟ್ಟ ಲೀಡಿಂದ ನಾವು ಅದನ್ನ ತಗೊಂಡು ಹೋದ್ವಿ ಮಾಧ್ಯಮಕ್ಕೆ ಎಲ್ಲೋ ಒಂದು ಮಟ್ಟಿಗೆ ಇದೊಂದು ಗೊತ್ತು ಸತ್ಯ ಗೊತ್ತಾಗಿತ್ತು ಬಟ್ ಅದಕ್ಕೆ ಗಟ್ಟಿಯಾಗಿ ಹೇಳಕ್ಕೆ ಯಾರತ್ತೂ ದಾಖಲೆ ಇರಲಿಲ್ಲ ಗಟ್ಟಿಯಾಗಿ ಹೇಳ್ಬೇಕಾದಂತ ಪೊಲೀಸ್ ಇಲಾಖೆನ ಮುನಿ ಸೆಂಟ್ರಲ್ ಮಿನಿಸ್ಟ್ರನ್ನ ಬಳಸಿ ಸಿ ಬಿ ಐ ದಮಕಿ ಹಾಕಿಸಿ ಬಿಟ್ಟಿದ್ದ ಆಮೇಲೆ ನಿಜವಾಗ್ಲೂ ನಿಮ್ಗೆ ಗೊತ್ತಿದ್ಯಾ ಈ ಕೊಲೆ ಮಾಡಿದವನು ಎ ತರ್ಟಿನ್ ದೀಪಕ್ ಯಾಕಿಷ್ಟು ಗಟ್ಟಿಯಾಗಿ ಹೇಳ್ತಾ ಇದಿ ಅಂತ ಒಂದು ಟಿ ವಿ ಫೈ ರಮಾಕಾಂತ್ ಕೊಟ್ಟಂತ ಲೀಡು ನಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ ರಿವೀಲ್ ಆಗಿದೆ ರಮಾಕಾಂತ್ ಹೇಳಿದ್ದು ದೊಡ್ಡ ಮಟ್ಟಿಗೆ ಗಟ್ಟಿತನವನ್ನು ತೋರಿಸ್ತಾ ಇದೆ ಎರಡನೇದಾಗಿ ಮನೆ ಅವನ್ ಕಾಂಟ್ರಾಕ್ಟರ್ ಚೆಲುವರಾಜ್ ಹೇಳಿದಾನೆ ಮುನಿನೇ ಹೇಳದಂತೆ ಮುನಿ ಅವನನ್ನ ಚೆಲುವರಾಜ್ನ ಅವನ ಏನೋ ರೂಮಲ್ಲಿ ಕೂಡಾಕ್ ಅವಾಗ ಹೇಳಿದಂತೆ ಆ ಇವನ ಯಾರೋ ರೇಣುಕಾ ಸ್ವಾಮಿನ ಕೊಲೆ ಮಾಡಿದ್ದು ದರ್ಶನ್ ಅಲ್ಲ ಆ ನಾವು ಫಿಕ್ಸ್ ಮಾಡಿದ್ದು ನಾವು ನಮ್ಮ ಅಕ್ಕನ ಮಗನ ಬಿಟ್ಟಿದ್ದೆ ಅವನು ಎಲ್ಲಾ ಡಿ ಏನೋ ಏನು ಏನ ಆ ದರ್ಶನ್ ನ ಫಾಲೋ ಮಾಡೋ ಅವ್ನ ನಮ್ಮ ಕುಮಾರಸ್ವಾಮಿ ವಿರುದ್ಧ ಕ್ಯಾನ್ವಾಸ್ ಮಾಡ್ತಾನೆ ನಾನು ಹೇಳಿದ್ ಮತ್ ಕೇಳಲ್ಲ ನನ್ನ ಮಗನ ಮುಗಿಸ್ಬೇಕು ದರ್ಶನ್ ಅಂತೇಳಿ ದೀಪಕ್ ಅನ್ನ ಬಿಟ್ಟು ಯಾವ್ದೋ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವನನ್ನ ವಾಚಲ್ಲಿ ಇಟ್ಟಿದ್ರು ಇವನ್ ಮೊದಲೇ ಇವನು ಹುಡುಗಾಟ ದರ್ಶನ್ ಏನ್ ಸ್ವಲ್ಪ ಕೋಪ ಆಗ್ಯಪ ನಂಗೆ ಬತ್ತದ್ ಬಿಟ್ರೆ ಕೊಲೆ ಮಾಡೋ ಮಟ್ಟಕ್ಕಂತ ಅವ್ನು ಹೋಗೋಣ ಅಂತ ಅವತ್ತೇ ಗೊತ್ತಿತ್ತು ನಮ್ಗೆ ಯಾಕಂದ್ರೆ ನಮ್ಮ ವಿಜಯಲಕ್ಷ್ಮಿಯ ಪ್ರೀತಿಯ ಹುಡುಗ ಹ್ಮ್ ನಮ್ಮ ವಿಜಯಲಕ್ಷ್ಮಿ ಅವನ ಒಂಥರ ಮಗು ತರ ಸಾಕವಳೆ ಕೊಲೆ ಮಾಡೋಕೆ ಇವನು ಎಲ್ಲಿ ಸಾಧ್ಯ ಅವ್ನು ದಾಂಡಿಯಾ ಉದ್ದದಪ್ಪ ಅವನೇ ನಮ್ಮಂಗ್ ಬಿಟ್ರೆ ಬಾಯಿ ಸ್ವಲ್ಪ ಜೋರು ಹೊಲ್ಸು ಕೋಪ ಚಿಕ್ಕ ಹುಡುಗನಲ್ಲಿ ಬಡತನ ತಂದೆ ಒಬ್ಬ ಸ್ಟಾರ್ ಆಗ್ಬಿಟ್ಟು ಕೈ ಬಿಟ್ಬಿಟ್ರು ಓದಕೆ ಹೋಗಿಲ್ಲ ಆಮೇಲೆ ಸ್ಟಾರ್ ಒಬ್ಬ ಸ್ಟಾರ್ ಮಗನಾಗಿ ವಿಲನ್ ಮಗನಾಗಿ ತುಂಬಾ ಕೀಳಾಗಿ ನಡ್ಕೊಂಡಿದ್ದೆ ಬಡತನ ಇವೆಲ್ಲಾ ಆಮೇಲೆ ಪದೇ ಪದೇ ಅವನನ್ನು ಬಳಸ್ಕೊಂಡು ಮೋಸ ಮಾಡೋಂತ ವ್ಯಕ್ತಿಗಳು ಆಮೇಲೆ ಸ್ವಲ್ಪ ಕೋಪ ಜಾಸ್ತಿ ನಮ್ ದರ್ಶನ್ಗೆ ಕೋಪ ಕಡಿಮೆ ಕಡಿಮೆ ಮಾಡು ಕಂದ ಯಾಕಷ್ಟೊಂದು ಕೋಪ ನಿನ್ಗೆ ಹ ನಮ್ಮ ನಮ್ಮ ಹುಡುಗಿನ ಪ್ರೀತಿ ಮಾಡೋ ವಿಜಯಲಕ್ಷ್ಮಿನ ನಿನ್ಗೆಲ್ಲಾ ಸರಿ ಹೋಗ್ತದೆ ನಿನ್ ಪರ್ಸನಲ್ ಬಗ್ಗೆ ನಾನು ಏನೂ ಹೋಗಲ್ಲ ದಟ್ಸ್ ಯುವರ್ ಲೆಫ್ಟ್ ಟು ಯು ಎನ್ ಇವರ ಹೀರೋ ತನ ತಂದೆ ಒಬ್ಬ ಸ್ಟಾರ್ ಆಗ್ಬಿಟ್ಟು ಕೈ ಬಿಟ್ಬಿಟ್ರು ಓದಕು ಹೋಗಿಲ್ಲ ಆಮೇಲೆ ಸ್ಟಾರ್ ಒಬ್ಬ ಸ್ಟಾರ್ ಮಗನಾಗಿ ವಿಲನ್ ಮಗನಾಗಿ ತುಂಬಾ ಕೀಳಾಗ್ ನಡ್ಕೊಂಡಿದ್ದೆ ಬಡತನ ಇವೆಲ್ಲ ಆಮೇಲೆ ಪದೇ ಪದೇ ಅವನನ್ನು ಬಳಸ್ಕೊಂಡು ಮೋಸ ವ್ಯಕ್ತಿಗಳು ಆಮೇಲೆ ಸ್ವಲ್ಪ ಕೋಪ ಜಾಸ್ತಿ ನಮ್ಮ ದರ್ಶನ್ಗೆ ಕೋಪ ಕಡಿಮೆ ಕಡಿಮೆ ಮಾಡು ಕಂದ ಯಾಕೆ ಅಷ್ಟೊಂದು ಕೋಪ ನಿನ್ಗೆ ಹ ನಮ್ಮ ನಮ್ಮ ಹುಡುಗಿನ ಪ್ರೀತಿ ಮಾಡೋ ವಿಜಯಲಕ್ಷ್ಮಿನ ನಿನ್ಗೆಲ್ಲ ಸರಿ ಹೋಗ್ತದೆ ನಿನ್ ಪರ್ಸನಲ್ ಬಗ್ಗೆ ನಾನು ಏನು ಮಾತಾಡಕ್ಕೆ ಹೋಗಲ್ಲ ದಟ್ಸ್ ಯುವರ್ ಲೆಫ್ಟ್ ಟು ಯು ಎನ್ ಯುವರ್ ಹೀರು ಬಟ್ ಯಾಕೆ ಸಿಗಾಕೊಂಡೆ ದರ್ಶನ್ ಈ ಕೇಸಲ್ಲಿ ನೀನು ಹಾ ಒಡೆದಿದ್ದೆ ಡೇಟ್ಗೆ ಕೊಲೆಗಾರ ಯಾಕಪ್ಪ ಅದೇ ನೀನು ಆಮೇಲೆ ತಪ್ಪೇನಿಲ್ಲ ನಾನ್ ನಿನ್ನ ಗೆಳತಿಗೆ ಕೆಟ್ಟ ಮೆಸೇಜ್ ಕಳೆದ್ರೆ ನಾನು ನನ್ನ ಗೆಳತಿ ಕಳಿಸಿ ನಾನು ಕೂಡ ಹೊಡಿತೀನಿ ಬಟ್ ಆ ಹೊಡೆದಾಗ ಬೇರೆಯವ್ರ ಅಡ್ವಾಂಟೇಜ್ ತಗೊಳ್ಬಾರ್ದು ಈ ಎಂಟೈರ್ ಕೇಸಲ್ಲಿ ಅಡ್ವಾಂಟೇಜ್ ತಗೊಂಡಿದ್ದು ಮುನಿ ಮತ್ತೆ ಅವ್ರ ಅಕ್ಕನ್ ಮಗ ಮುನಿ ಇನ್ಸ್ಟ್ರಕ್ಷನ್ಸ್ ಮೇಲೆ ಈ ಒಂದು ಹೊರ್ತಾಗ ವಿಡಿಯೋ ಮಾಡಿದಂತ ಆಮೇಲೆ ವಿಡಿಯೋನ ಮಾಡಿದಾನೆ ದರ್ಶನ್ ಕೊಲೆ ಮಾಡಿದಾನೆ ಅಂತ ದಾಖಲೆ ಮಾಡ್ಲಿಕ್ಕೆ ಇವನೇ ದೀಪಕ್ಕು ವಿಡಿಯೋಗಳನ್ನ ಮಾಡಿದ ಮೀನ್ ವಿಡಿಯೋಗಳನ್ನ ಮಾಡಿದಾನೆ ಅದನ್ನ ಮುನಿಗ್ ತಪ್ಪಿಸಿ ಪೊಲೀಸರ್ ಕೈ ತಪ್ಪಿಸಂಗೆ ಫಿಕ್ಸ್ ಮಾಡಿದ್ದಾರೆ இட்ஸ் அ வெரி பிக் கான்ஸ்பி வாட் முனி அண்ட் தீபக் எஸ் ப்ளேட் மாஹிழ ரேணுக்காஸ்வாமின முகசி தோப்ப மாதமந்தே போலீசர் முந்தே யாவரீத்தி ஃபிரேம் ஆய்த்து அந்த இத அஃகோர்ஸ் யார் கெட்டு மெசேஜ் ஆக்கரே தன்னேன் கேதிரும் ஊரலர் கேக்கவி கெட்டு மெசேஜ் ஆகாத நோட தர்சன்கெட்டு மெசேஜ் ஆகத்தாள் அந்த பாப்பா அவள் ஏழுவளே அவள்து எந்த எல் டேட்டு கர்சுட்டு எல் டேட் ஒட்வனே இங்க எல் டேட் ஓடி இல்ல அந்த இவ்வளவு கெட் மெசேஜ் தாரிங்க அமௌ ரேணுகாஸ்வாயி மாறி தப்பா நம்ம இல்ல இவங்க ஆல்சோ ஏனோமக்கள் ஏனோம் ஏனோ நன்கு அல்டிமேட்டி அட்வான்டேஜ் தான் முனி மத்தே தீபக் அன்னோது இவத்தின நம்ம தனி ஆமே முனி பதே பதே நம்ம டிஜிபி மத்திய மேல சிபிஐ தானே ಏನ್ ಹೇಳಿದಾನೆ ಅಂತಂದ್ರೆ ನೀವ್ ಏನಾದ್ರು ದಶನ ಫಿಕ್ಸ್ ಮಾಡಿಲ್ಲ ಅಂದ್ರೆ ರಿಟೈರ್ಡ್ ಆಗೋ ಸಮಯದಲ್ಲಿ ಸಿ ಬಿ ಐ ಇಲ್ಲಿ ತಗಲಾಕಂಡು ನೀವು ನಿಮ್ಮ ಜೀವನವನ್ನ ಕೊರೆ ಮಾಡ್ಬೇಕು ಅಂತ ಹೇಳ್ಕೊಂಡಿರೋದನ್ನ ಕ್ಲಬ್ಗಳಲ್ಲಿ ಐ ಪಿ ಎಸ್ ಆಫೀಸರ್ ಗಳು ಆತಂಕದಿಂದ ಹೇಳ್ಕೊಂಡಿರೋದನ್ನ ನಮ್ಮ ಹತ್ರ ಯಾರೋ ಹೇಳಿದ್ರು ಈಗ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಬೇಡ್ಕೊಳೋದೇನು ಅಂತಂದ್ರೆ ನೋಡಿ ಸಿದ್ದರಾಮಯ್ಯ ತಾವು ವಕೀಲರು ಆ ಈ ಎಂಟಾ ರೇಣುಕಾ ಸ್ವಾಮಿ ಕೊಲೆನ ದಿಕ್ಕು ತಪ್ಪು ಆಗಿದೆ ಕೊಲೆ ಮಾಡಿದ್ನು ಮಾಡಿಸ್ದನು ಆರಾಮಾಗಿ ಆಚೆ ಕಡೆ ಓಡಾಡವ್ರೆ ಒಬ್ಬನ್ ಮಾತಾ ದೀಪಕ್ ಮಾತ್ರ ಒಳಗಡೆ ಇದಾನೆ ನಮ್ಮ ಮಾಹಿತಿಗಳ ಪ್ರಕಾರ ದೀಪಕ್ಕೂ ಕೊಲೆ ಮಾಡಿರೋದು ಅಂತ ಮಾಹಿತಿ ಇದೆ ಇದನ್ನ ಪ್ರೆಷರ್ ಬಿಲ್ಡ್ ಮಾಡ್ಲಿಕ್ಕೆ ಏನೋ ಇವನು ಮುನಿ ಬಳಸಿದ್ದು ಕೊಲೆ ಮಾಡಕ್ ಕೇಳಿದ್ದು ಮುನಿ ಮಾಡಿದ್ದು ಏತೊಟ್ಟಿನ ದೀಪಕ್ಕು ತಲೆ ಕಟ್ಕೊಂಡಿದ್ದು ಒಂದು ತಿಕ್ಲ ದರ್ಶನ ಆ ಇವ್ನು ಸ್ವಲ್ಪ ಒಪ್ಪಾಗಿಪ್ಪ ಇವನ್ ಯಾವಾಗ ಒಂದ್ ಏಳು ಡೇಟ್ ಹೊಡೆದವನೇ ಅದನ್ನ ವಿಡಿಯೋ ಮಾಡಿ ಮುನಿ ಮಕ್ಕಳು ತವಣಾಗಿ ಪೊಲೀಸರು ಕೊಟ್ಟು ಬಿಟ್ಟವ್ರೆ ಅಲ್ಲಿಗೆ ಅಲ್ಟಿಮೇಟ್ ಆಗಿ ದರ್ಶನ ಕೊಲೆ ಮಾಡಿದಂಗೆ ಪ್ರೂವ್ ಆಯ್ತು ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಈ ಒದ್ದ ತಪ್ಪಿರೋ ಕೇಸನ್ನ ಟ್ರ್ಯಾಕ್ ಮೇಲೆ ಹೆಂಗ್ ತರ್ದಂಗೆ ಸೊ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದು ಏತೊಟ್ಟಿನ ದೀಪಕ್ಕು ತಲೆ ಕಟ್ಕೊಂಡಿದ್ದು ಒಂದು ತಿಕ್ಲಾ ದರ್ಶನ ಆ ಇವ್ನು ಸ್ವಲ್ಪ ಗಿಪ್ಪ ಇವ್ ಯಾವಾಗ ಒಂದ್ ಏಳ್ ಡೇಟ್ ಹೊಡೆದವ್ನೆ ಅದನ್ನ ವಿಡಿಯೋ ಮಾಡಿ ಮೊನ್ನೆ ಮಕ್ಕಳು ತವನಾಗಿ ಪೊಲೀಸರು ಕೊಟ್ಟು ಬಿಟ್ಟವ್ರೆ ಅಲ್ಲಿಗೆ ಅಲ್ಟಿಮೇಟ್ ಆಗಿ ದರ್ಶನ ಕೊಲೆ ಮಾಡ್ದಂಗೆ ಪ್ರೂವ್ ಆಯ್ತು ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಈ ಒದ್ದಿಕ ತಪ್ಪಿರೋ ಕೇಸನ್ನ ಟ್ರ್ಯಾಕ್ ಮೇಲೆ ಹೆಂಗ್ ತರ್ದಂಗೆ ಸೊ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ನೀವು ದಯಮಾಡಿ ಡೈರೆಕ್ಷನ್ಸ್ ಕೊಡ್ಬೇಕು ಪ್ಲೀಸ್ ಏನೋ ಶಿಫ್ಟ್ ದಿಸ್ ಕೇಸ್ ಟು ಸಿ ಎ ಈ ಒಂದು ಆಂಗಲ್ ಅಲ್ಲಿ ದಯಮಾಡಿ ತನಿಖೆ ಮಾಡಿ ಕೊಲೆ ಆಗಿರೋದು ನಿಜ ಆಮೇಲೆ ರೇಣುಕಾ ಸ್ವಾಮಿ ಸಾವಿನ ಬಗ್ಗೆ ನಮ್ಗೆ ನಿಜವಾಗ್ಲೂ ಮರುಕ ಇದೆ ಅವ್ನ ಆಗಬಾರ್ದಾಗಿತ್ತು ಒಂದ್ ಮೆಸೇಜ್ ಗೋಸ್ಕರ ಕೊಲೆ ಆಗಬಾರ್ದಾಗಿತ್ತು ಕೊಲೆ ಮಾಡಿದೋನು ದರ್ಶನ್ ಅಲ್ಲ ಕೊಲೆ ಮಾಡ್ದೋನು ದೀಪಕ್ ಅನ್ನೋದನ್ನ ನಾನು ಹೇಳ್ತಾ ಇಲ್ಲ ಚಲೋರಾಜ ಕೆಸವರ್ದಂತ ಚೆಲುವರಾಜನ ಹತ್ರ ಸ್ವತಃ ಮುನಿನೇ ಹೇಳವನೆ ನಾನೇ ಮಾಡಿಸಿದ್ದು ಕೊಲೆ ಮಾಡಿದ್ದು ನಮ್ಮ ಅಕ್ಕನ್ ಮಗ ನಾನು ಜೈರಾಜ್ ಶಿಷ್ಯ ನನ್ನ ಬ್ಲಡ್ ಅಲ್ಲಿ ಜೈರಾಜ್ ಗತ್ತಿದೆ ನಾನು ಯಾರನ್ನ ಬೇಕಾರೆ ಕೊಲೆ ಮಾಡಿಸಿ ಯಾರ್ ಬೇಕಾರೆ ತಪ್ಪಿಸಿನಿ ನಾನು ಸೆಂಟ್ರಲ್ ಮಿನಿಸ್ಟ್ರಿಂದ ಪೊಲೀಸ್ ಅವ್ರಿಗೆ ಧಮಕಿ ಹಾಕ್ಸಿದಿನಿ ಏನೋ ಇವ್ ನನ್ನ ದರ್ಶನ ಫಿಕ್ಸ್ ಮಾಡಿಲ್ಲ ಅಂತಂದ್ರೆ ನಿಮ್ಮನ್ನ ಸಿ ಬಿ ತಗಲಾಕ್ತೀನಿ ಅಂತ ನಾನು ಒಬ್ಬ ಜಗತ್ ಮಿಂಡ್ರಿ ತಲೆ ಇರುವಂತ ಅಂತ ಮುನಿ ಅಂತ ಅವನು ಪ್ರೂವ್ ಮಾಡಿದಾನೆ ಅಪ್ಪಿ ತಪ್ಪಿ ನಿನ್ನೆ ಮಾಧ್ಯಮದ ಮುಂದೆ ಅವ್ನು ಹೇಳ್ಬಿಟ್ಟವ್ ಟಿ ವಿ ಫೈ ಅಮ್ಮ ಕಾಂತ ಜಾಡನ್ನ ಹುಡ್ಕದಂತ ನಾವು ಆವತ್ತಿಂತ ಈ ನಿಜವಾದ ಕೊಲೆಗಾರನ್ನ ಹುಡುಕ್ತಾ ಇದೀವಿ ಈಗ ಟಿ ವಿ ಫೈವ್ ರಮಾಕಾಂತ್ ನಮ್ಮ ತನಿಖೆ ಜಾಡು ಈಗ ನಿನ್ನೆ ಚೆಲುರಾಜ್ ಕೊಟ್ಟರು ಸ್ಟೇಟ್ಮೆಂಟ್ ಮೂರು ಮ್ಯಾಚ್ ಮಾಡಿದಾಗ ಕೊಲೆ ಮಾಡಿಸಿದ್ದು ಮುನಿ ಎಂ ಎಲ್ ಎ ಮುನಿರತ್ನ ಕೊಲೆ ಮಾಡಿದ್ದು ದೀಪಕ್ ಇದು ಇನ್ವೆಸ್ ಇನ್ವೆಸ್ಟಿಗೇಷನ್ ಆಗ್ಬೇಕು ಎಲ್ಲೋ ಅವನು ಅವ್ನು ಹುಡುಗ ಅವನಲ್ಲ ನಮ್ಮ ದರ್ಶನ ಅವದ್ಲೇ ಅವನು ಹುಡುಗಾಟ ಅಲ್ಲ ಅದು ಯಾವ ಏನೋ ಆ ಜೈಲಲ್ಲಿ ಆ ಚೇರ್ ಹಾಕೊಂಡು ಕುತ್ಕೊಂಡು ದಮ್ ಹೊಡ್ದೆ ನಾನು ದಮ್ ಹೊಡೆದಿಲ್ಲ ನಾನು ಕೂಡ ಚೇರ್ ಹಾಕೊಂಡು ಕೂತ್ಕೊಂಡಿದ್ದೀನಿ ಹಂಗಂದ್ ಮಾಡ್ತೇವೆ ಜೈಲು ರೂಲ್ಸ್ ಏನು ವಾಯುಲೇಷನ್ ಆಗಿಲ್ಲ ಚೇರ್ ಹಾಕೊಂಡು ಕೂತ್ಕೊಬೋದು ನಾವು ವಿಶ್ವಸ್ ಬಂದಾಗ ಚೇರ್ ಮೇಲೆ ಕೂತ್ಕೊಂಡು ನಾನು ಜೈಲಲ್ಲಿದ್ದೆ ಕೈಯಲ್ಲಿ ದಮ್ಮಿಡ್ಕೊಂಡ್ ತಪ್ಪು ಅವನು ಯಾವ ಅದನ್ನ ವಿಡಿಯೋ ಮಾಡಾಕ ಫೋಟೋ ಮಾಡಾಕ ಗೊತ್ತಿಲ್ಲ ಈ ನಮ್ಮ ವಿಜಯಲಕ್ಷ್ಮಿ ಆ ಜೈಲು ಹೋಗಿ ಸಪ್ಪ ಬುದ್ಧಿ ಹೇಳಮ್ಮ ನಮ್ಮ ನಿಮ್ಮ ಹುಡುಗನಕ ನಿಮ್ಮ ಬಾಯಿ ನಿಮ್ಮ ಬಾಯಿಗೆ ಸಪ್ಪ ಹೇಳಮ್ಮ ಈಗ ಮಾಡಿದ್ರ ಕೊಲೆ ಯಾಕೆ ತಾಯಿ ತಲೆ ಕಟ್ಕೊಂಡವನೆ ಆ ನಮಗೆ ಗೊತ್ತಿದೆ ಅವ್ನು ಕೊಲೆ ಮಾಡಿಲ್ಲ ಅಂತ ಬಟ್ ಆದ್ರೆ ನಾವು ಕೂಡ ಇನ್ವೆಸ್ಟಿಗೇಷನ್ ಮಾಡಿ ಯಾಕಂದ್ರೆ ಇವನು ಮುನಿ ಎಷ್ಟು ಮಟ್ಟಿಗೆ ಕಾನ್ಸ್ಪಿರಿಸಿ ಮಾಡಿಟ್ಟವೇ ಅಂತಂದ್ರೆ ಕೊಲೆ ಆಗಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ ಅದ್ರ ಬಗ್ಗೆ ಮರುಕ ಇದೆ ಬಟ್ ಕೊಲೆ ಮಾಡಿದನು ದರ್ಶನ್ ಅಲ್ಲ ದೀಪಕ್ ಮಾಡಿಸ್ದು ಮುನಿ ಅನ್ನೋದು ಈಗ ರಿವೀಲ್ ಆಗ್ತಾ ಇದೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸ್ಪೆಷಲ್ ನೋಟ್ ತಗೊಳ್ಬೇಕು ಒಬ್ಬ ನಟನನ್ನ ಈ ಮಟ್ಟಿಗೆ ಡ್ಯಾಮೇಜ್ ಆಗಿದೆ ಅವನು ನಿಜವಾಗೂ ಕೊಲೆ ಮಾಡಿದ್ರೆ ನೇಣಿಗೆ ಹಾಕಿ ದರ್ಶನ್ ನಾನು ಅಡ್ಡ ಬರಕ್ ಹೋಗಲ್ಲ ಬಟ್ ಅವ್ನು ಕೊಲೆ ಮಾಡಿದಿರೋ ಮುನಿ ಮಾಡಿಸಿ ದೀಪಕ್ ಅದನ್ನ ಕೊಲೆ ಮಾಡಿ ಸೆಂಟ್ರಲ್ ಮಿನಿಸ್ಟರ್ನ ಬಳಸಿ ನಮ್ಮ ಡಿ ಜಿ ಪಿ ಮತ್ತೆ ದಯಾನಂದ್ಗೆ ಸಿ ಬಿ ಐ ಬಳಕೆ ಬಳಕೆ ಮಾಡ್ತೀವಂತ ಅವ್ರಿಗೆ ಧಮ್ಕಿ ಹಾಕ್ಸಿ ಅವರುಗಳು ದಿಕ್ತಪ್ಸ ಅವ್ರ ದಿಕ್ಕ ದಿಕ್ಕ ಅಂದ್ರೆ ಕೊಲೆ ಆಗಿರೋದು ನಿಜ ದರ್ಶನ್ ಅಲ್ಲಿ ನಿಜ ಆಮೇಲೆ ಹುಡುಗರ ಜೊತೆ ಇದ್ದಿದ್ದು ನಿಜ ಬಟ್ ಮಾಡ್ದವನ್ ಯಾವನೋ ಇಪ್ಪತ್ತೈದು ಜನ ಕೊಲೆ ಮಾಡಿದವನು ಯಾವನೋ ದರ್ಶನ್ ಅಂತೂ ಅಲ್ಲ ಅನ್ನೋದು ಈಗ ಗೊತ್ತಾಗಿದೆ ಮಾಡ್ದವನು ದೀಪಕ್ಕೂ ಮಾಡಿಸ್ದವನು ಮುನಿ ಮುನಿ ಮತ್ತೆ ದೀಪಕ್ಕು ಸಿಕ್ನಲ್ಲಿ ಅವನನ್ನ ಇಂಟ್ರಾಗೇಟ್ ಮಾಡಿದ್ರೆ ಈಗ ಹೆಂಗಿರು ಮುನಿ ಕಸ್ಟಡಿ ಇದ್ದಾನೆ ಮುನಿನೂ ಕಸ್ಟಡಿ ತಗೊಳ್ಬೇಕು ಇವ್ರಿಬ್ಬರು ಇಂಟ್ರಾಗೇಟ್ ಮಾಡಿದ್ರೆ ದರ್ಶನ್ ಕೇಸಲ್ಲಿ ನಿಜ ಹೊರ್ಗಡೆ ಬರ್ತದೆ ಆಮೇಲೆ ನಾನು ಹೇಳ್ತೀನಲ್ಲ ಹೊಸ ಚಾರ್ಜ್ ಶೀಟ್ ಅಲ್ಲಿ ಏ ಒನ್ ಆಗಿ ಫಿಕ್ಸ್ ಆಗೋದು ಮುನಿ ಎರಡನೇದು ದೀಪಕ್ ಹಾಕ್ತಾರೆ ಇರೋ ಚಾರ್ಜ್ ಶೀಟ್ ಬದಲಾವಣೆ ಆಗತ್ತೆ ಆಮೇಲೆ ಏ ದರ್ಶನ ಈ ಕೋಪ ಈ ಕೋಪ ಬಿಡೋ ಆ ಮನೇಲಿ ಎಂಡ್ರು ಮಕ್ಳವ್ರೆ ಮಾಡಿದರೋ ಕೊಲೆ ಏನು ಕಾಲ ಹೋಗಿ ಕೂತ್ಕೊಂಡು ನೀನ್ ಲೈಫ್ ಆಡ್ ಮಾಡ್ಕೊತ ಇದ್ಯಾ ಏನ್ಗೆ ಮಾಡ್ಕೊಂತ ಇದ್ಯಾ ಅಟ್ಲೀಸ್ಟ್ ಇದನ್ನ ಹೇಳ್ಬೋದಾಗಿತ್ತಲ್ವಾ ಆ ನೋ ನೀನ್ ಹೇಳಿಲ್ಲ ನಿನ್ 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 ಮಾಡಿದ್ರ ಕೊಲೆನ ತಲೆ ಮೇಲೆ ಹಾಕೊಂಡು ಹೊರಡೇ ಕೂತಿದ್ಯಾ ನಾವು ನೋಡು ಇದನ್ನ ತನಿಖೆ ಮಾಡಿದೀವಿ ಈಗ ಇದಕ್ಕೆ ನಿಜವಾಗ್ಲೂ ರೀಇನ್ವೆಸ್ಟಿಗೇಷನ್ ಮಾಡಿ ನಾವು ಮಾ ನಾವ್ ಹೇಳ್ತಾರ ಗೆ ಪುಷ್ಟಿ ತುಂಬಬೇಕಾದ್ರು ಒನ್ಸ್ ಅಗೇನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಪೊಲೀಸ್ ಅವರ ಇಷ್ಟ ದಿನ ನಿಮ್ಮನ್ನ ನಾನು ದಿನೇನೋ ಮಾತಾಡ್ತಾ ಇದ್ದೆ ಹ್ಯಾಟ್ಸ್ ಆಫ್ ಟು ಯುವರ್ ವರ್ಕ್ ಇನ್ ರೇಣುಕಾ ಸ್ವಾಮಿ ಕೊಲೆ ಕೇಸಲ್ಲಿ ನೀವು ಮಾಡರ ಕೆಲಸ ನಿಜವಾಗ್ಲೂ ಶ್ಲಾಘನೀಯ ಚಂದ ನಿಜವಾಗ್ಲು ತುಂಬಾ ಚೆನ್ನಾಗ್ ತನಿಖೆ ಆಗಿದೆ ಬಟ್ ಏನಂತಂದ್ರೆ ನಿಜವಾದ ನ ಇವಾಗ ಫಿಕ್ಸ್ ಮಾಡುವಂತ ಸಮಯ ಆಗಿದೆ ಹಂಡ್ರೆಡ್ ಪರ್ಸೆಂಟ್ ನಾನು ಕರ್ನಾಟಕದ ಪೊಲೀಸ್ ಜೊತೆ ಇಡ್ತೇನೆ ಹಂಡ್ರೆಡ್ ಪರ್ಸೆಂಟ್ ನಾನು ಕರ್ನಾಟಕ ಪೊಲೀಸ್ ಜೊತೆ ಇಡ್ತೇನೆ ತನಿಖೆನ ನೀವು ಏನ್ ನೀವು ತನಿಖೆನ ಸರಿಯಾಗಿ ಮಾಡಿ ಆಮೇಲೆ ನಮಗೆ ಗೊತ್ತಿದೆ ನಿಮ್ಮಲ್ಲಿ ಮೇಲೆ ಸಿಕ್ಕಾಬೇ ಪ್ರೆಷರ್ ಇದೆ ಎಸ್ಪೆಷಲಿ ಡಿಜಿಪಿ ಮತ್ತೆ ದಯಾನಂದ್ ಗೆ ಬಿ ಐ ಅನ್ನೋ ಅಸ್ತ್ರನ ಮುನಿ ಬಳಸಿದಾನೆ ಆಮೇಲೆ ದಯಾನಂದನ ದಿಕ್ತಪ್ಸಿದಾನೆ ದಯಾನಂದ್ ದಿಕ್ತಿಪ್ಪಿಲ್ಲ ಅವರು ನಿಜವಾಗ್ಲು ಕರೆಕ್ಟ್ ಆಗಿ ತನಿಖೆ ಮಾಡಿಸಿದ್ದಾರೆ ಬಟ್ ಎ ಒನ್ ಜಾಗದಲ್ಲಿ ಪವಿತ್ರ ಗೌಡ ಅಲ್ಲ ಎ ಒನ್ ಜಾಗದಲ್ಲಿ ಮುನಿ ಇರ್ಬೇಕು ಎ ಟು ಜಾಗದಲ್ಲಿ ದರ್ಶನ್ ಅಲ್ಲ ದೀಪಕ್ ಇರ್ಬೇಕು ಮಿಕ್ಕಿದ್ ಹೆಂಗ್ ಫ್ಲೋ ಮಾಡ್ಕೊಂತೀರ ನಿಮಗ್ ಬಿಟ್ಟಿದ್ದು ಹ್ಯಾಟ್ಸ್ ಆಫ್ ಟು ದ ದ ರಿಯಲ್ ಇನ್ವೆಸ್ಟಿಗೇಟರ್ ಟಿ ವಿ ಫೈರ್ ರಮಾಕಾಂತ್ ಲವ್ ಯು ಲವ್ ಯು ಲವ್ ಯು ಬಸ್ ನೀವು ಕೊಟ್ಟಂತ ಇಂಟನ್ ಇಟ್ಕೊಂಡು ಹೊಲ್ಟ್ರಿ ಬ್ರದರ್ ನಮಗ್ ಸಿಕ್ಕಿದ್ದು ಮುನಿ ಜೊತೆನಲ್ಲಿ ದೀಪಕ್ ಒಬ್ಬ ಸೆಂಟ್ರಲ್ ಮಿನಿಸ್ಟ್ರು ಈಗ ತರಕಾಗಲ್ಲ ಆನ್ ಕಾರ್ಡ್ಗೆ ಯಾಕಂತಂದ್ರೆ ಇರ್ಲಿ ಬಿಡಿ ನಮ್ಮನೆ ಅವನು ಬಟ್ ಅವನೇನ್ ತಪ್ಪು ಮಾಡಿಲ್ಲ ಏನೋ ಇವನ್ ಮುನಿ ಕೊಟ್ಟ ಡೀಟೇಲ್ಸ್ ಮೇಲೆ ಒಂದ್ ಸ್ವಲ್ಪ ಪ್ರೆಷರ್ ಹಾಕೋನೆ ಬಟ್ ತಪ್ಪೇನಿಲ್ಲ ಕೊಲೆ ಕೊಲೆನೇ ಅಲ್ವಾ ಈಗ ರೇಣುಕಾ ಸ್ವಾಮಿ ವಿಚಾರವಾಗಿ ಒಂದು ಸೆಂಟ್ರಲ್ ಮಿನಿಸ್ಟ್ರ್ ತಪ್ಪೇನ್ ಮಾಡಿಲ್ಲ ಏ ಅದ್ ಕೊಲೆ ಆಗಿದೆ ಕರೆಕ್ಟ್ ಆಗಿ ಮಾಡ್ರೆ ಅವನೇನ್ ದರ್ಶನ್ ಮಾಡಿ ಒಳೆಕೆ ಅಂದವ್ರೆ ಬಟ್ ನಮ್ ಸೆಂಟ್ರಲ್ ಮಿನಿಸ್ಟ್ ಗೊತ್ತಿಲ್ಲ ಕೊಲೆ ಮಾಡ್ಸಿದ್ದು ಮುನಿ ಅಂತ ಮಾಡ್ದವ್ನು ದೀಪಕ್ ಅಂತ ನಮ್ ಸೆಂಟ್ರಲ್ ಮಿನಿಸ್ಟ್ರ್ ತಪ್ಪೇನಿಲ್ಲ ಹಾಗಾಗಿ ಸೆಂಟ್ರಲ್ ಮಿನಿಸ್ಟರ್ ಏನ್ ತರಕೊಬೇಡಿ ಆಮೇಲೆ ಪೊಲೀಸ್ ಹೊರದ್ ಖಂಡಿತ ತಪ್ಪಿಲ್ಲ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡೋರೆ ಕೊಂಚೂರು ಐ ಅನ್ನೋ ಪ್ರಚಾರನ ಬಳಸ್ಬಿಟ್ಟವನು ಯಾರೋ ಮುನಿ ಏನಕ್ಕೆ ದರ್ಶನ್ ಪವಿತ್ರನ ಎ ಒನ್ ಎ ಟು ಮಾಡಕ್ಕೋಸ್ಕರ ಸಿ ಬಿ ಐನ ಬಳಸಿದ್ದಾನೆ ಸಿ ಎಸ್ ನ ಬಳಸಿದಾನೆ ಏನೋ ಮಂತ್ರಿ ಅಷ್ಟು ಹೇಳ್ಕೊಂಡು ಆಕ್ಚುಲಿ ಕಂತ್ರಿ ಇವನು ಆ ಮುನಿ ಈಗ ಎ ಒನ್ ಜಾಗದಲ್ಲಿ ಪವಿತ್ರ ಗೌಡ ಬದಲಾಗಿ ಮುನಿನ ಬತ್ತಾನೆ ಎ ಟು ಜಾಗದಲ್ಲಿ ಏನೋ ದರ್ಶನ್ ಬದಲಾಗಿ ದೀಪಕ್ ಬತ್ತಾನೆ ಈ ರೇಣುಕಾ ಸ್ವಾಮಿ ಕೊಲೆ ಕೇಸ್ಗೆ ಒಂದು ಮುಕ್ತಾಯ ಆಡೋಣ ಆಮೇಲೆ ನಿಜವಾದ ಕೊಲೆಗಾರನ ಜೈಲ್ಗೆ ಹೋಗ್ಲಿ ಅವನ ನಿಜವಾಗ್ಲೂ ತಪ್ಪು ತಪ್ಪ ಮಾಡಿದವ್ ನೆಣಗಾಕಿ ಅವ್ನ ಪವಿತ್ರನೂ ಹಾಕಿ ನನಗೇನು ಸಮಸ್ಯೆ ಇಲ್ಲ ನನಗೇನು ಅವ್ರ ನೆಂಟ್ರೋ ಅಲ್ಲ ಅವ್ರು ನಿಜವಾಗ್ಲೂ ಕಲೆ ಮಾಡಿದ್ರೆ ಹಾಂಗ್ದೆಮ್ ಬಟ್ ಅವ್ರು ಮಾಡಿಲ್ಲ ಅಂದಾಗ ದಯಮಾಡಿ ಕೆರಿಯರ್ ಕೆರಿಯರ್ನ ಹಾಳ್ ಮಾಡಬೇಡಿ ಓಕೆ ಪ್ಲೀಸ್ ಏನೋ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ದಯಮಾಡಿ ನಿಮ್ ಕೈ